ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಬಂದಿರತಕ್ಕಂಥ ಗೌತಮ್ ಅವರು ಇವತ್ತು ಸ್ಪರ್ಧಿಸಿದ್ದಾರೆ. ಇವತ್ತು ಇಲ್ಲಿ ಅವರು ಒಂದು ಗೆಲುವನ್ನ ಕಾಣಬೇಕು, ಅವರು ಗೆದ್ದು ಪಾರ್ಲಿಮೆಂಟ್ಗೆ ಹೋಗ್ಬೇಕಾಗಿರ್ತಕ್ಕಂಥದ್ದು ಇವತ್ತು ನಾವೆಲ್ಲ ನಮ್ಮ ಒಂದು ಸಂಘಟನೆಯಿಂದ ಮನಗಾಣ್ತಾ ಇದ್ದೀರಿ. ಇದ್ರ ಜೊತೆಗೆ ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ಈ ದೇಶದಲ್ಲಿ ಮಾಡಿರ್ತಕ್ಕಂಥ ಸೇವೆ ಭಾಳ ಅತ್ಯುತ್ತಮವಾಗಿರ್ತಕ್ಕಂಥ ಸೇವೆಗಳು ಸಲ್ಲಿಸೈತೆ. ರಸ್ತೆಗಳಾಗಿರ್ಬೋದು, ಇದರ ಜೊತೆಗೆ ಹಾಸ್ಪಿಟ್ಲ್ಗಳಾಗಿರ್ಬೋದು, ಇದರ ಜೊತೆಗೆ ಅನೇಕ ಅನೇಕ ವಿಚಾರಗಳನ್ನ ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತು ಎಲ್ಲ ವಿಚಾರಗಳಲ್ಲೂ ಸಹ ಕೊಟ್ಟಿರ್ತಕ್ಕಂಥ ಈ ಭಾಗ್ಯಗಳ ಜೊತೆಗೆ ಏನೋ ಇವತ್ತು ಗ್ಯಾರಂಟಿಗಳು ಕೊಟ್ಟಿರ್ತಕ್ಕಂಥ ಆ ಭಾಗ್ಯಗಳಾಗಿರ್ಬೋದು, ನಮ್ಮ ಮಾನ್ಯ ರಾಹುಲ್ ಗಾಂಧಿಯವರು ಓಡಾಟ ಮಾಡಿರ್ತಕ್ಕಂಥ ಕಾಶ್ಮೀರದಿಂದ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಭಾರತ್ ಜೋಡೋ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ಇದರ ಜೊತೆಗೆ ಅನೇಕ ರೀತಿಯಲ್ಲಿ ಸರ್ಕಾರದಲ್ಲಿ ಇವತ್ತು ಹೆಚ್ಚಿನ ರೀತಿಯಲ್ಲಿ ಗ್ಯಾರಂಟಿಗಳು ಎಲ್ರಿಗೂ ಒಂದು ಕೈ ಸೇರೈತಿ. ಇವತ್ತು ಕರೆಂಟ್ ಆಗಿರ್ಬೋದು, ಯುವಕರಿಗೆ ಹಣ ಕೊಡ್ತಕ್ಕಂಥದ್ದಾಗಿರ್ಬೋದು, ಅನೇಕ ರೀತಿಯಲ್ಲಿ ಮತ್ತು ಬಸ್ಸಿನ ವ್ಯವಸ್ಥೆ ಆಗಿರ್ಬೋದು, ಇಂಥ ಎಲ್ಲ ವ್ಯವಸ್ಥೆಗಳೆಲ್ಲ ಮಾಡಿರ್ತಕ್ಕಂಥ ಈ ಪಕ್ಷ ಈ ಹೆಚ್ಚಿನ ರೀತಿಯಲ್ಲಿ ಇವತ್ತೇನು 28 ಲೋಕಸಭಾ ಕ್ಷೇತ್ರಗಳಲ್ಲಿ ಸುಮಾರು ಲೋಕಸಭೆ ಈ ಎಲೆಕ್ಷನ್ನಲ್ಲಿ ಗೆಲ್ತಕ್ಕಂಥ ಒಂದು ನಾವು ನಿರೀಕ್ಷೆ ಮಾಡ್ತಾ ಇದ್ದೀರಿ. ಹಾಗಾಗಿ ಕೋಲಾರಲ್ಲಿ ಗೌತಮು ಗೆಲ್ಲೇ ಗೆಲ್ತಾರೆ ಅಂತಕ್ಕಂಥದ್ದು ನಮ್ಮ ಎಲ್ಲ ನಿರೀಕ್ಷೆ ಐತೆ ಮತ್ತು ಅವರನ್ನು ನಾವು ಪಾರ್ಲಿಮೆಂಟ್ಗೆ ಕಳಿಸ್ತೀರಿ ನಾವು ಇವತ್ತು.